ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ವಾರೆ ವಾ, ಇದಲ್ವಾ ಬಡ್ಡಿ ಸಮೇತ ಕೊಡ್ತಿದ್ದಾಳಲ್ಲಪ್ಪ ಭಾಗ್ಯ. ಬಿಸಿ ಬಿಸಿ ಕಜ್ಜಾಯ ತಗೋಬೇಕಾಗಿದೆ ಶ್ರೇಷ್ಠ. ಶ್ರೇಷ್ಠಗೆ ಭಾರಿ ಅವಮಾನ ಆಗ್ತದೆ. ಏನು ಮಾಡಿಬಿಟ್ಲು ಭಾಗ್ಯ? ರಬ್ಬಲಾದ ಭಾಗ್ಯ ಎಂದು ನೋಡಿದರು ಕಾಣ್ದಿರೋ ರುದ್ರಮ್ಮ ದೇವಿ ಅವತಾರದಲ್ಲಿ ಕಾಣಿಸ್ಕೊತಿದ್ದಾರೆ. ಹಾಗಿದ್ರೆ ಆಗಿದ್ದೇನು ಆಗ್ತಿರುವುದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಯಾವಾಗ ಶ್ರೇಷ್ಠ ಮಾಡಿದ ಕರ್ಮಕಾಂಡನ ಪೂಜಾ ಅಕ್ಕನ ಮುಂದೆ ಬಟಾ ಬಯಲು ಮಾಡ್ತಾಳು. ಇಲ್ಲಿ ಕುಸುಮ ಅವರಂತೂ ನಂಬೋದೇ ಇಲ್ಲ, ಅವಳು ಮಾತನ್ನ ನಂಬೇಡ, ಅವಳು ಹೇಳೋದೆಲ್ಲ ಸುಳ್ಳಾಗಿರತ್ತೆ. ಅಕ್ಕ ತಂಗಿರ ಮದುವೆನೇ ನಿಲ್ಲಿಸ್ತವಳು ಅವಳು. ಶ್ರೇಷ್ಠ ಹತ್ರ ಹೋಗಿ ಕೇಳಿದಾಗ ಆ ಹುಡುಗಿ ಕಣ್ಣೀರು ಹಾಕ್ಬಿಟ್ಲು. ಕಳ್ಳತನ ಮಾಡಿದ್ದೀನಿ, ಆಪಾದನೆ ಹೊರಿಸಿದ್ರೆ ನನಗೆ ದುಡ್ಡೇ ಬೇಡ ಅಂತ ಹೇಳ್ಬಿಟ್ಲು ಅಂತ ಹೇಳ್ತಿದ್ರೆ ಈ ಕಡೆ ಭಾಗ್ಯನ ಯಾವಾಗ ಕಾಲಿಟ್ಕೊಂಡು ಕೇಳ್ಕೊತಾಳೋ ತಂಗಿ, ಆಗ ತನ್ನ ತಂಗಿ ಎಂದೂ ಕೂಡ ಈ ರೀತಿ ಕ್ಷಮೆ ಕೇಳಿ ಈ ರೀತಿ ಹೇಳ್ತಿದ್ದಾಳೆ ಅಂದರೆ ಖಂಡಿತ ಅವಳ ಮಾತನ್ನು ನಾನು ನಂಬೇ ನಂಬ್ತೀನಿ. ನನ್ನ ತಂಗಿ ಯಾವತ್ತೂ ಕೂಡ ಕಳ್ತನ ಮಾಡಿರ್ಬೋದು, ಆದರೆ ಈ ರೀತಿಯಾಗಿ ಅವಳು ಎಂದೂ ಕೂಡ ಮಾತನಾಡ್ದವಳಲ್ಲ. ಅವಳು ಹೇಳ್ತಿರೋದು ಖಂಡಿತ ನನಗೆ ಸತ್ಯ ಅಂತ ಅನ್ನಿಸ್ತದೆ. ಅವಳು ಮಾತೇನಾದರೂ ಸತ್ಯ ಆಗಿದ್ರೆ ಶ್ರೇಷ್ಠ ನನ್ನ ದುಡ್ಡನ್ನು ತಗೊಂಡು ನನಗೆ ಈ ರೀತಿ ಮಾಡಿದರೆ ಖಂಡಿತ ಅವಳನ್ನಂತೂ ನಾನು ಸುಮ್ಮನೆ ಬಿಡೋದಿಲ್ಲ ಅಂತ ಭಾಗ್ಯ ಅಲ್ಲೇ ರಬಲಾಗ್ತಿದ್ದಾಳೆ. ಆದರೆ ಇಲ್ಲಿ ಕುಸುಮ ಅವ್ರು ಮಾತ್ರ ಇಲ್ಲಮ್ಮ, ದಯವಿಟ್ಟು ಅವಳ ಮಾತನ್ನು ನಂಬಿ ನೀನು ಶ್ರೇಷ್ಠ ಹತ್ರ ಹೋಗಿ ಕೇಳಬೇಡ, ತಪ್ಪಾಗತ್ತೆ ಅಂತಿದ್ದಾರೆ. ಆದರೆ ಸುನಂದ್ ಅವ್ರಿಗೆ ತುಂಬಾ ಖುಷಿ ಆಗ್ತದೆ, because ತನ್ನ ಮಗಳ ಮಾತನ್ನ ತನ್ನ ಮಗಳು ನಂಬುದ್ಲು ಅನ್ನೋ ಕಾರಣಕ್ಕೆ. ಇಲ್ಲಿ ಅಕ್ಕ ದಯವಿಟ್ಟು ನನ್ನ ಮಾತನ್ನ ನಂಬು, ನಿನ್ನ ದುಡ್ಡೆಲ್ಲ ಅವಳು ಮಜಾ ಮಾಡ್ತಿದ್ದಾಳೆ, ನಿನ್ನ ದುಡ್ಡನ್ನ ಅವಳೇ ಕದ್ದಿರೋದು, ಕದ್ದಿರೋ ದುಡ್ಡನ್ನ ನಿನಗೆ ಸಾಲ ಅಂತ ಕೊಟ್ಟು ನಿಂದೇ ದುಡ್ಡನ್ನ ಮತ್ತೆ ಇಸ್ಕೊತಿದ್ದಾಳೆ ಅಂತ ಹೇಳ್ತಿದ್ದಾಳೆ ಪೂಜಾ. ಈ ಕಡೆ ಭಾಗ್ಯ ಅಂತೂ ಇಲ್ಲ, ಶ್ರೇಷ್ಠನ ಹೋಗಿ ಪ್ರಶ್ನೆ ಮಾಡಲೇಬೇಕು, ಎದುರು ಬದ್ರಿಗೆ ವಿಚಾರ ನಡೆದೇ ಬಿಡಲಿ, ಎಲ್ಲಾನು ಕೂಡ ತೀರ್ಮಾನ ಆಗೇ ಬಿಡಲಿ, ನಾನು ಈಗಲೇ ಶ್ರೇಷ್ಠ ಮನೆಗೆ ಹೋಗ್ತೀನಿ ಅಂತ ಹೋಗ್ತಿದ್ರೆ ಇಲ್ಲಿ ಭಾಗ್ಯ ಅವ್ರ ಕೈನ ಕುಸುಮವ್ರು ಇಟ್ಕೋತಾರೆ, ಬೇಡ ಅಮ್ಮ ಬೇಡ ಅಂತ. ಆದರೆ ಇಲ್ಲಿ ಧರ್ಮ ಅಂಕಲ್ ಕೂಡ ಇಲ್ಲ, ನನ್ನ ಸೊಸೆ ಏನೇ ಮಾಡಿದಾಳೆ ಅಂದರೂ ಖಂಡಿತ ಅವಳು ಯೋಚನೆ ಮಾಡೇ ಮಾಡ್ತಿರ್ತಾಳೆ, ನನ್ನ ಮಗಳು ಮಾಡ್ತಿರೋ ಕೆಲಸ ಸರಿ ಅಂತ ಅನ್ನಿಸ್ತದೆ, ನೋಡಮ್ಮ ನೀನು ತೊಗೊಂಡಿರೋ ನಿರ್ಧಾರ ಸರಿಯಾಗೇ ಇದೆ, ನೀನು ಏನು ಮಾಡಬೇಕು ಅಂತೀಯೋ ಅದನ್ನು ಮಾಡು, ನನ್ನ ಸಪೋರ್ಟ್ ನಿನಗಿದೆ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಕುಸುಮ ಅವರು ಬೇಡ ಮಗಳ ಅಂತ ಹೇಳ್ತಿದ್ರು ಕೂಡ, ಅತ್ತೆ ನಾನು ಯಾವತ್ತೂ ಕೂಡ ನಿಮ್ಮ ಮಾತನ್ನು ಮೀರಿಲ್ಲ, ಆದರೆ ಇವತ್ತು ನಾನು ನಿರ್ಧಾರ ಮಾಡಿರೋದು ಸರಿಯಾಗಿದೆ ಅನ್ನಿಸ್ತದೆ. ಆ ರೀತಿ ಅಂದ್ಕೊಂಡು ಕುತ್ಕೊಂಡ್ರೆ ಖಂಡಿತ ಇಂಥವರೆಲ್ಲ ಹೆಚ್ಕೋತಾರೆ, ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ ಅಂತ ಕೇಳ್ಕೊತಾರೆ. ನಂತರ ಸುನಂದ್ ಅವ್ರು ಕೂಡ ಯಾವಾಗಲೂ ನನ್ನ ಸೊಸೆ ದಡ್ಡಿ ದಡ್ಡಿ, ನನ್ನ ಮಾತು ಹೇಳಿದ್ರೆ ಮಾತ್ರ ಕೇಳೋದು, ನಾನು ಹೇಳಿದ್ದಕ್ಕೆ ಮಾತ್ರ ಎಲ್ಲ ಕೆಲಸ ಮಾಡೋದು, ಅವಳಿಗೆ ಏನೂ ಗೊತ್ತಾಗಲ್ಲ ಅಂತ ಹೇಳ್ತಿದ್ರಲ್ವ. ಇವತ್ತು ನನ್ನ ಮಗಳು ಹೋಗ್ತಿದ್ದಾಳಲ್ವಾ, ಏನೋ ತೀರ್ಮಾನ ನಿರ್ಧಾರ ಮಾಡಿಕೊಂಡು ಅವಳನ್ನ ಹೋಗೋದಕ್ಕೆ ಬಿಡಿ ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯ ಕೂಡ ತುಂಬ ರಬ್ಬಲ್ಲಾಗೆ ಶ್ರೇಷ್ಠ ಮನೆಗೆ ಎಂಟ್ರಿ ಕೊಡ್ತಾ ಇದ್ರೆ ಈ ಕಡೆ ತಿಂಡಿ ಪೋಕಿ ಸುಂದ್ರಿ ಅವರಂತೂ ತಿಂಡಿ ಎಲ್ಲಿರುತ್ತೆ ಎಲ್ಲಿ ಸಿಗುತ್ತೆ ಅಂತ ತಡ್ಕಾಡ್ತಿರ್ತಾರೆ. ಅಷ್ಟರಲ್ಲಿ ಡೋರ್ನ ಒಂದೇ ಸಮನೆ ಭಾಗ್ಯ ಸಿಟ್ಟಲ್ಲಿ ಬಡಿತಿದ್ದಾರೆ ಬಡಿತಿದ್ದಾರೆ, ಯಾರಪ್ಪ ಇದು ಅಂತ ಅನ್ಕೊಂಡು ಕಿಂಡಿಲ್ ನೋಡ್ತಾರೆ. ಓ ಮೈ ಗಾಡ್, ಭಾಗ್ಯ ನೋಡಿದ್ರೆ ಮುಗೀತು ನನ್ನ ಕತೆ, ಡೋರ್ನ ಓಪನ್ ಮಾಡಿದ್ರೆ ನನ್ನ ಕತೆ ಫಿನಿಶ್ ಅಂತ ಅನ್ಕೋತಾರೆ. ನಂತರ ಇಲ್ಲಿ ಭಾಗ್ಯ ಯಾರಿದ್ರ ಓಪನ್ ಮಾಡಿ ಓಪನ್ ಮಾಡಿ ಅಂತ ಹೇಳ್ತಿದ್ರೆ ಯಾರು ನೀವು ಅಂತ ಒಳಗಡೆಯಿಂದನೇ ಮಾತನಾಡೋಕೆ ಶುರು ಮಾಡ್ತಾರೆ. ನಾನು ಭಾಗ್ಯ, ಶ್ರೇಷ್ಠ ಅವ್ರನ್ನ ನೋಡ್ಬೇಕಿತ್ತು ಅಂತ ಹೇಳಿದ್ರೆ ಶ್ರೇಷ್ಠ ಮನೇಲಿಲ್ಲ ಅಂತ ಹೇಳ್ತಾರೆ. ಮನೇಲಿಲ್ವಾ, ಹಾಗಿದ್ರೆ ಎಲ್ಲಿ ಹೋಗಿದ್ದಾರೆ ಅಂತ ಕೇಳಿದ ತಕ್ಷಣ ಅಡ್ರೆಸ್ನು ಕೂಡ ಕೊಟ್ಬಿಡ್ತಾರೆ, ಫೋಟೋ ಶೂಟ್ ನಡೀತಿರೋ ಜಾಗನ. ತಕ್ಷಣ ಶ್ರೇಷ್ಠ ನಾನು ನೋಡಬೇಕು ಅನ್ನೋ ಕಾರಣಕ್ಕೆ ಭಾಗ್ಯ ಅದೇ ಲೊಕೇಶನ್ ಕಡೆ ಆಟೋದಲ್ಲಿ ಹೋಗ್ತಿದ್ರೆ ಅಲ್ಲಿ ತಾಂಡವ್ ಮತ್ತೆ ಶ್ರೇಷ್ಠ ಫೋಟೋ ಶೂಟ್ ಶುರುವಾಗ್ತದೆ. ಪ್ರೀ ವೆಡ್ಡಿಂಗ್ಗೋಸ್ಕರ ಫೋಟೋ ಶೂಟ್ ಮಾಡಿಸ್ಕೊತಿದ್ದಾರೆ ತಾಂಡವ್ ಮತ್ತೆ ಶ್ರೇಷ್ಠ. ಇದಕ್ಕೆ ಸ್ಪೆಷಲ್ ಗೆಸ್ಟ್ ಡೈರೆಕ್ಟರ್ ಆಗಿ ಎಂಟ್ರಿ ಕೊಟ್ಟಿದ್ದಾರೆ. ಆ ಒಂದು ಫಿಲ್ಮ್ ಪಿಕ್ಚರ್ನ ಕ್ಯಾಪ್ಚರ್ ಮಾಡೋದಕ್ಕೆ ನಮ್ಮೆಲ್ಲರ ಕಾಮಿಡಿಯನ್ ಪ್ರೀತಿಯ ಕಾಮಿಡಿಯನ್ ತನಿಷ್ ಕೃಷ್ಣ ಅವರು ಡೈರೆಕ್ಟರ್ ಆಗಿ ಈ ಒಂದು ಫೋಟೋ ಶೂಟ್ ಮಾಡುವುದಕ್ಕೆ ಮುಂದಾಗ್ತಿದ್ದಾರೆ. ನಂತರ ಇಲ್ಲಿ ನೀವಿಬ್ರು ಪ್ರೀತಿ ಮಾಡ್ತಿರ್ತಾರ, ನೀವು ಹುಡುಗಿನ ತುಂಬಾನೇ ಪ್ರೀತಿ ಮಾಡ್ತಿರ್ತಾರ, ನೀವು ಒಂದು ಪ್ರಪೋಸ್ ಮಾಡ್ತೀರಾ ಅಂತ ಹೇಳಿ ಆ ಒಂದು ಥೀಮ್ ಲೈನ್ನ ಇಟ್ಕೊಂಡು ಫೋಟೋ ಶೂಟ್ನ ಮಾಡೋಕೆ ಮುಂದಾಗ್ತಿದ್ದಾರೆ. ಈ ಕಡೆ ರೆಡ್ ಕಾಸ್ಟ್ಯೂಮಲ್ಲಿ ಶ್ರೇಷ್ಠ ತುಂಬಾನೇ ಮುದ್ದಾಗಿ ರೆಡಿ ಆಗಿದ್ರೆ, ತುಂಬ ಗ್ಲಾಮ್ ಆಗಿ ರೆಡಿ ಆಗಿದ್ರೆ, ಈ ಕಡೆ ತಾಂಡವ್ ಶುಟು ಬಿಟ್ಟು ಹಾಕೊಂಡಿದ್ದೆ ರೆಡಿ ಆಗಿದ್ದಾರೆ. ನಂತರ ಇಲ್ಲಿ ಭಾಗ ಕೂಡ ಅದೇ ಲೊಕೇಶನ್ಗೆ ಆಲ್ರೆಡಿ ಬಂದೇ ಬಿಟ್ಲು. ಬಂದವಳೆ ಈ ಕಡೆ ತುಂಬಾನೇ ಕೋಪ ಸಿಟ್ಟಲ್ಲಿ ಬರ್ತಿದ್ದಾಳೆ. ಈ ಕಡೆ ಆಲ್ರೆಡಿ ಶ್ರೇಷ್ಠ ತಾಂಡವ್ ಬಂದು I love you ಶ್ರೇಷ್ಠ ಅಂತ ಹೇಳಿ ಪ್ರಪೋಸ್ ಮಾಡಿದ್ದು, ತಾನು ಆ ಹೂವಿನ ಸುರಿಮಳೆಯಲ್ಲಿ ಮಿಂದು ಹೇಳ್ತಿರೋದು ಎಲ್ಲವನ್ನ ಕೂಡ ನೆನಪು ಮಾಡ್ಕೊಂಡಿದ್ದೆ ಕನ್ಸು ಕಾಣ್ತಿದ್ದಾಳೆ, ಅದರಲ್ಲೇ ಕನಸಲ್ಲೇ ತೇಲ್ತಿದ್ದಾಳೆ. ಅದಕ್ಕೆ ಸರಿಯಾಗಿ ಟ್ರಯಲ್ ಆಗತ್ತೆ. ಈಗ ಒಂದು ಶೂಟ್ನ ಮಾಡಬೇಕು, ಈಗ ಆ್ಯಕ್ಷನ್ ಕಟ್ ಹೇಳ್ತೀನಿ, ನೀವು ಅಲ್ಲಿಂದ ಬೊಕ್ಕೆನ ತಗೊಂಡು ಬಂದು ಇಲ್ಲಿ ಶ್ರೇಷ್ಠರು ಬರ್ತದಾಗೆ ಹೂಮಳೆ ಗರಿಯತ್ತೆ, ಹೂಮಳೆ ಶುರು ಆಗತ್ತೆ. ಆಗ ನೀವು ಇಲ್ಲಿಗೆ ಬಂದು ಒಂದು ಬೊಕ್ಕೆನ ಇಟ್ಕೊಂಡು ಮಂಡಿ ಊರಿ ನೀವು ಪ್ರಪೋಸ್ ಮಾಡಬೇಕು, ಇದೇ ಥೀಮ್ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಇಬ್ರು ಕೂಡ ಪ್ರಿಪೇರ್ ಮಾಡ್ಕೋತಾರೆ. ಸ್ಟೇಜ್ ಹಾಗೆ ಖಾಲಿ ಇದೆ, ತಾಂಡವ ಆ ಕಡೆಯಿಂದ ಬೊಕ್ಕೆ ಇಟ್ಕೊಂಡು ಬರ್ತಾ ಇದ್ದಾರೆ. ಈ ಕಡೆ ಶ್ರೇಷ್ಠ ಕೂಡ ಇದ್ದಾಳೆ, ಭಾಗ್ಯ ಬರ್ತಾರೆ. ಅಲ್ಲಿ ಒಂದು ನಡೀತಿರ್ತಕ್ಕಂಥ ಫೋಟೋ ಶೂಟ್ ಶ್ರೇಷ್ಠನ ನೋಡೇ ಬಿಡ್ತಾರೆ. ಅದೇ ಸಿಟ್ಟಲ್ಲಿ ಅದಕ್ಕೆ ಎಂಟ್ರಿ ಕೊಡ್ತಿದ್ದಾರೆ ಭಾಗ್ಯ. ಆಕ್ಷನ್ ಅಂತ ಹೇಳ್ತಿದ್ದಾಗೆ ಶ್ರೇಷ್ಠ ಬರಬೇಕು, ಆದರೆ ಅಲ್ಲಿ ಎಂಟ್ರಿ ಕೊಡೋದು ಭಾಗ್ಯ. ಭಾಗ್ಯ ತಲೆ ಮೇಲೆ ಸುರಿಮಳೆ ಸುರಿತಾ ಇದೆ, ಹೂವಿನ ಸುರಿಮಳೆ. ಇಲ್ಲಿ ಭಾಗ್ಯನ ನೋಡಿದ್ದೆ ದೂರದಲ್ಲಿರೋ ತಾಂಡವ್ ದಂಗಾಗಿ ಹೋಗ್ತಾನೆ, ಹಾಗೆ ನಡಕ ಹುಟ್ಟು ಬಿಡುತ್ತೆ ಅವನಿಗೆ. ಈ ಕಡೆ ನಿಲ್ಲಿಸಿ ನಿಲ್ಲಿಸಿ, ಹೂವಿನ ಸುರಿಸ್ತಿರೋದನ್ನ ನಿಲ್ಲಿಸಿ ಅಂತ ಭಾಗ್ಯ ಹೇಳ್ತಿದ್ದಾರೆ. ಯಾರಮ್ಮ ನೀವು, ನೀವ್ಯಾಕೆ ಬಂದ್ರಿ ಅಂತ ಕೇಳ್ತಿದ್ರೆ ಈ ಕಡೆ ಶ್ರೇಷ್ಠ ಏನದು ಭಾಗ್ಯ, ನೀನು ಯಾಕಿಲ್ಲಿ ಅಂತ ಕೇಳ್ತಿದ್ದಾಳೆ. ಜೊತೆಗೆ ತಾಂಡವಿದಾನೆ ಅನ್ನೋದು ಅವಳಿಗೂ ಕೂಡ ಗೊತ್ತಿರೋದ್ರಿಂದ ಅವಳಿಗೂ ಕೂಡ ಒಂದು ರೀತಿ ಕಸವೆಸೆ ಆಗ್ತದೆ. ನಾನು ನಿಮ್ಮ ಜೊತೆ ಮಾತಾಡಬೇಕು ಅಂತ ಹೇಳ್ತಿದ್ದಾರೆ. ಈ ಕಡೆ ಶ್ರೇಷ್ಠಾಗಂತೂ ಭಾಗ್ಯನ ನೋಡಿ ಏನಪ್ಪ ಇದು ಈ ರೀತಿ ಬಂದಿದ್ದಾಳಲ್ಲ, ಏನಿರ್ಬೋದು ಅಂತ. ನಂತರ ಶ್ರೇಷ್ಠನ ಆ ಕಡೆ ಕರೆದು ಭಾಗ್ಯ ಮಾತನಾಡುವುದಕ್ಕೆ ಮುಂದಾಗ್ತಿದ್ದಾಳೆ. ಪೂಜಾ ಹೇಳಿದ್ದು ನಿಜಾನ, ಅವತ್ತು ಲಡ್ಡು ಮದುವೆಲೆ ಪೂಜಾ ಕದ್ದಿರೋ ದುಡ್ಡನ್ನ ನೀವೇನೇ ತಗೊಂಡಿದ್ದು, ಅದನ್ನ ನನಗೆ ಸಾಲವಾಗಿ ಕೊಟ್ರ ಅನ್ನೋ ಪ್ರಶ್ನೆನ ಹೇಳ್ತಿದ್ರೆ ಈ ಕಡೆ ಶ್ರೇಷ್ಠ ತನ್ನನ್ನೇ ತಾನು ಡಿಫೆಂಡ್ ಮಾಡ್ಕೋತಾ ಇದ್ದಾಳೆ. ಏನ್ ಮಾತಾಡ್ತಿದ್ಯಾ ಭಾಗ್ಯ, ನಾನು ಯಾಕೆ ನಿನ್ನ ದುಡ್ಡನ್ನು ಕದ್ದು ಕೊಡಲಿ? ನನಗೆ ಅದು ಯಾವುದೇ ವಿಷಯ ಗೊತ್ತಿಲ್ವಲ್ಲ ಅಂತ ಹೇಳ್ತಿದ್ರೆ, ಹೌದಾ, ಯಾವುದೇ ವಿಷಯ ಗೊತ್ತಿಲ್ಲ ಅಂದರೆ ಅಷ್ಟು ದುಡ್ಡನ್ನು ನೀವು ಯಾಕೆ ಇಟ್ಕೊಂಡಿದ್ರೆ? ನಾವೇನೋ ಮದುವೆ ಮಾಡಬೇಕು, ಹಾರ್ಡ್ ಕ್ಯಾಶ್ನ ಇಟ್ಕೊಂಡಿರ್ತೀವಿ, ಆದರೆ ನಿಮಗೇನು ಇತ್ತು ಅವಶ್ಯಕತೆ ಅಂದಾಗ ಬೆಬ್ಬಬ್ಬ ಬೆಬ್ಬ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಇಲ್ಲಿ ಶ್ರೇಷ್ಠ ಎಷ್ಟೋ ಮಾತುಗಳು ಅನುಮಾನ ತರಿಸೋ ಥರ ಆಗ್ತಿದೆ ಭಾಗ್ಯಗೆ. ಇದೆಲ್ಲವನ್ನ ಕೂಡ ದೂರದಲ್ಲೇ ತಾಂಡವ್ ನಿಂತು ಅಬ್ಸರ್ವ್ ಮಾಡ್ತಿದ್ದಾನೆ. ಏನಪ್ಪ ಇದು ಈ ರೀತಿ ಬಂದಿದ್ದಾಳಲ್ಲ, ಏನಾದರೂ ನಾವಿಬ್ಬರು ಫೋಟೋಶೂಟ್ ಮಾಡ್ತಿದ್ದೀವಿ ಅಂತ ಗೊತ್ತಾಗೋಯ್ತಾ ಅಂತ ಅವನಿಗೆ ಎದೆ ಡವ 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 ಅಂತ ಹೇಳ್ತಾ ಇದ್ದ. ನಂತರ ಈ ಕಡೆ ಭಾಗ್ಯಗೆ ಗೊತ್ತಾಗ್ಬಿಡತ್ತೆ ಶ್ರೇಷ್ಠನೇ ದುಡ್ಡು ಕದ್ದಿರೋದು ಅಂತ. ಶ್ರೇಷ್ಠ ಕೂಡ ಒಪ್ಕೊಳ್ಳೇಬೇಕಾಗತ್ತೆ. ಅದು ಭಾಗ್ಯ ಅದು ಭಾಗ್ಯ ಅಂತಿದ್ದಾಗೆ, ಹಾಗಿದ್ರೆ ಲಡ್ಡು ಮದುವೆಯಲ್ಲಿ ನೀವೇ ದುಡ್ಡು ಕದ್ದಿದ್ದ ಭಾಗ್ಯ, ಪೂಜಾ ಇಟ್ಟಿದ್ದ ದುಡ್ಡನ್ನ ನನ್ನ ದುಡ್ಡನ್ನೇ ಕದ್ದು ನನಗೆ ಕೊಡೋಕೆ ಬಂದ್ರ? ಎಷ್ಟು ಧೈರ್ಯ ಇರಬೇಕು. ಈಗ ನನ್ನ ಹತ್ರ ಸಾಲ ಕೂಡ ಕೇಳೋಕೆ ಬಂದು ಸಾಲನ ವಾಪಸ್ ಕೊಟ್ಟಿಲ್ಲ ಅಂತ ಮನೆ ಹತ್ರ ಜಗಳ ಮಾಡಿ ಮರ್ಯಾದೆ ತೆಗೆದು ನಾನು ನಿಮಗೆ ದುಡ್ಡು ಕೊಟ್ಟಾಗ ಆ ದುಡ್ಡನ್ನ ಹೀಸ್ಕೊಂಡು ಪಾರ್ಟಿ ಮಾಡ್ತಾ ಮಜಾ ಮಾಡ್ತಿದ್ರ ಅಂತ ಹೇಳಿ ಕಪಾಳಕ್ಕೊಂದು ರಪ್ಪಂತ ಬಾರಿಸ್ತಾಳೆ. ಬಾರಿಸ್ತಾವಳೆ, ಇದು ನನ್ನ ಹತ್ರ ಸುಳ್ಳು ಹೇಳಿ ನನ್ನ ದುಡ್ಡನ್ನ ನನಗೆ ಕೊಟ್ಟದಕ್ಕೆ ಅಂತ. ನಂತರ ಮತ್ತೊಂದು ಕೆನ್ನೆಗೆ ಬಾರಿಸ್ತಾರೆ, ಇದನ್ನು ನನ್ನ ದುಡ್ಡನ್ನು ಇಸ್ಕೊಂಡು ಮತ್ತೆ ನನ್ನನ್ನೇ ಕೇಳೋಕೆ ಬಂದು ನನ್ನ ತಂಗಿ ಮೇಲೆ ಅವಮಾನ ಮಾಡಿ ಇದೆಲ್ಲ ಮಾಡಿದ್ದಕ್ಕೆ ಅಂತ ಇನ್ನೊಂದು, ಜೊತೆಗೆ ಸುಳ್ಳು ಹೇಳಿದ್ದಕ್ಕೆ ಅಂತ ಮತ್ತೊಂದು, ಮಗದೊಂದು, ಒಂದಲ್ಲ ಒಂದು ರೀಸನ್ಗೆ ರಪ್ಪ ರಪ್ಪ ಅಂತ ಹೇಳಿ ಲೆಫ್ಟ್ ರೈಟ್ ಕಾಂಬಿನೇಷನಲ್ಲಿ ಶ್ರೇಷ್ಠಾಗೆ ಹಿಗ್ಗ ಮುಗ್ಗ ಬಾರಿಸ್ಬಿಡ್ತಾಳೆ ಭಾಗ್ಯ. ಬಡ್ಡಿ ಸಮೇತ ಕೊಡ್ತಿದ್ದಾಳೆ. ಈ ಕಡೆ ಶ್ರೇಷ್ಠಾಗಂತೂ ಫುಲ್ ಅವಮಾನ ಆಗ್ತಿದೆ. ಹೇಗೆ ಬಾರಿಸ್ತಿದ್ದಾಳೆ ಅಂದರೆ ನೆಲಕ್ಕೆ ಉಳ್ಳೋಗ್ಬೇಕು ಆ ರೀತಿ ನೆಲಕ್ಕೆ ಕುಸ್ತೋಗ್ತಾಳೆ ಶ್ರೇಷ್ಠ. ಅಷ್ಟರ ಮಟ್ಟಿಗೆ ಭಾಗ್ಯ ಶ್ರೇಷ್ಠನ ತರಾಟೆಗೆ ತಗೋತಾರೆ. ಹಾಗಾದರೆ ಇದನ್ನೆಲ್ಲ ನೋಡಿದೆ ತಾಂಡವ ಹಾಗೆ ಬೆವರನ್ನು ಸೀಟ್ಕೋತಾ ಇದ್ದಾರೆ. ಈ ಕಡೆ ಶ್ರೇಷ್ಠನೂ ಕೂಡ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾಳೆ. ಹಾಗಾದರೆ ಮುಂದೆ ಏನಾಗುತ್ತೆ, ಏನಾಗಬಹುದು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.